ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ LBA ಪಾಠ ಆಧಾರಿತ ಮೌಲ್ಯಾಂಕನ ಇದಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಇಲಾಖೆ ವತಿಯಿಂದ ಹೊಸದಾಗಿ ಒಂದು ಮಾಹಿತಿಯನ್ನು ನೀಡಿದರು. ಇಲಾಖೆಯ ನಿರ್ದೇಶನದಂತೆ ನಾವು 25 ಅಂಕಗಳ ಬದಲಾಗಿ 15 ಅಂಕಗಳಿಗೆ 1ರಿಂದ 5ನೇ ತರಗತಿಯವರೆಗಿನ ಮಕ್ಕಳಿಗೆ 15 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು ಅಂತ. ಹಾಗಾದರೆ ಈ 15 ಅಂಕಗಳಲ್ಲಿ 10 ಅಂಕಗಳು ಲಿಖಿತ ಪ್ರಶ್ನೆಗಳು, ಇನ್ನುಳಿದಂಥ 5 ಅಂಕಗಳು ಮೌಖಿಕ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು ಅಂತ ನಮಗೆ ನಿರ್ದೇಶನವನ್ನು ನೀಡಿದರು. ಹಾಗಾಗಿ ನಾನು ರೂಪಣಾತ್ಮಕ ಮೌಲ್ಯಾಂಕನ 1 ಅಂದರೆ FA1 ಅಂತ ಏನು ಕರಿತೀವಲ್ಲ, ಈ FA1ಕ್ಕೆ ನಾವು ಮಾಡುವಂಥ ಪಾಠಗಳಲ್ಲಿ ಎಷ್ಟು ಪಾಠಗಳು ಕವರ್ ಆಗಿರಬೇಕು ಅಷ್ಟು ಪಾಠಗಳಿಗೂ ಸಂಬಂಧಪಟ್ಟಂತೆ ನಾನು ಪಾಠ ಆಧಾರಿತ ಮೌಲ್ಯಾಂಕನ LBA ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗೂ ಕೂಡ ಬ್ಲೂ ಪ್ರಿಂಟ್ ಹಾಕೋದ್ರ ಮೂಲಕನೇ ಪ್ರಶ್ನೆ ಪತ್ರಿಕೆಯನ್ನು ರಚನೆಗೊಳಿಸಿದ್ದೀನಿ. ಇದರ ಉದ್ದೇಶ ಇಷ್ಟೇ. ಮೊನ್ನೆ ಇಲಾಖೆಯಿಂದ ಬಿಡುಗಡೆಗೊಂಡಂಥ ಮಾಹಿತಿಯಲ್ಲಿ ಸುಮಾರು ಜನ ಕ್ವಶನ್ ರೈಸ್ ಮಾಡಿದರು, ಬ್ಲೂ ಪ್ರಿಂಟ್ ಕಂಪಲ್ಸರಿನಾ ಅಂತ. ಸೊ ಈ ಪ್ರಶ್ನೆಗೆ ಅವರು ಏನು ಉತ್ತರವನ್ನು ಕೊಟ್ಟಿದ್ದರು, ಬ್ಲೂ ಪ್ರಿಂಟ್ ಕಂಪಲ್ಸರಿ ಏನಲ್ಲ, ಆದರೆ ನೀವು ತೆಗೆಯುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ರೀತಿಯ ಪ್ರಶ್ನೆಗಳು ಕವರ್ ಆಗಿರಬೇಕು. ಸೊ ಇಲಾಖೆಯಿಂದ ನಿಮಗೆ ಆಲ್ರೆಡಿ ಬ್ಲೂ ಪ್ರಿಂಟ್ನ ಪ್ರೊವೈಡ್ ಮಾಡಿದ್ದೀವಿ. ಅದೇ ಬ್ಲೂ ಪ್ರಿಂಟ್ನ ಬಳಸ್ಕೊಂಡು ನೀವು ಯಾವ ಯಾವ ಪ್ರಶ್ನೆಗಳನ್ನ ತೆಗಿತೀರಿ ಆ ಪ್ರಶ್ನೆಗಳ ಮೇಲೆ ಒಂದು ಬ್ಲೂ ಪ್ರಿಂಟ್ನ ನೀವು ಸಿದ್ಧಪಡಿಸಿದ್ರೆ ಒಳ್ಳೆಯದು ಅಂತ ಮೇಡಮ್ ಅವ್ರ ಮಾಹಿತಿಯನ್ನು ನೀಡಿದರು. ಸೊ ಹಾಗಾಗಿ ನನಗೂ ಕೂಡ ಬ್ಲೂ ಪ್ರಿಂಟ್ ಹಾಕೋದು ಒಂದು ಸಮಂಜಸ ಅಂತ ಅನ್ನಿಸ್ತು. ಬ್ಲೂ ಪ್ರಿಂಟ್ ಇದ್ದರೆ ನಮ್ಮ ಪ್ರಶ್ನೆ ಪತ್ರಿಕೆ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಯಾವ ಕೂಡ ಬ್ಲೂ ಪ್ರಿಂಟ್ ಹಾಕಿ ತೆಗೆಯೋದ್ರ ಮೂಲಕ ಹೆಚ್ಚು ಸಮಂಜಸವಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬ್ಲೂ ಪ್ರಿಂಟ್ ಹಾಕಿನೇ ನಾನು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಗೊಳಿಸಿದ್ದೀನಿ ಸ್ನೇಹಿತರೆ. ಈಗ ಮುಂದೆ ನೋಡ್ತಾ ಹೋಗೋಣ ಪ್ರಶ್ನೆ ಪತ್ರಿಕೆಗಳನ್ನ ಯಾವ ರೀತಿ ಸಿದ್ಧಪಡಿಸಿದ್ದೀನಿ, ಯಾವ ರೀತಿ ಪ್ರಶ್ನೆಗಳನ್ನ ನಾನು ತೆಗೆದಿದ್ದೀನಿ ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ 1, ಘಟಕ ಕನ್ನಡಮ್ಮನ ಹರಕೆ, ಪದ್ಯ, ಅಂಕಗಳು 15. ಕಠಿಣತೆ ಮಟ್ಟ ಆಧರಿಸಿ ಅಂಕಗಳ ಹಂಚಿಕೆ, ಕಠಿಣದ ಆಧಾರದ ಮೇಲೆ ಅಂಕಗಳನ್ನು ಹಂಚಿಕೆ ಮಾಡಿರುವಂಥದ್ದು. ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧಗಳು ಸುಲಭ, ಸಾಧಾರಣ, ಕಠಿಣ. ಇಲ್ಲಿ ನೋಡೋದಾದರೆ ಸುಲಭಕ್ಕೆ 54%ನ್ನು ಪರಿಗಣಿಸಿದ್ದೀನಿ. ಹಾಗಾದರೆ 54%ನ ಸುಲಭಕ್ಕೆ ತಗೊಂಡ್ರೆ 15 ಅಂಕಗಳಿಗೆ 8 ಅಂಕಗಳನ್ನ ನಾವು ಯಾವುದ್ರಲ್ಲಿ ಕೊಡಬೇಕಾಗತ್ತೆ, ಈ ಸುಲಭಕ್ಕೆ ಕೊಡಬೇಕಾಗತ್ತೆ. ನಂತರ 32%ನ್ನು ನಾನು ಸಾಧಾರಣ ಪ್ರಶ್ನೆಗಳಿಗೆ ಪರಿಗಣಿಸಿದ್ದೀನಿ. 32%ನ್ನು ಪರಿಗಣಿಸಿದಾಗ 15 ಅಂಕಗಳಿಗೆ 5 ಅಂಕಗಳು ಈ ಸಾಧಾರಣಕ್ಕೆ ಹೋಗುತ್ತೆ. ಇನ್ನುಳಿದಂಥ 14%ನ್ನು ನಾನು ಕಠಿಣ ಪರಿಗಣಿಸಿರೋದ್ರಿಂದ ಈ ಕಠಿಣ ಪ್ರಶ್ನೆಗಳಿಗೆ ನಾನು 14%ನ್ನು ಪರಿಗಣಿಸಿರೋದ್ರಿಂದ 15 ಅಂಕಗಳಿಗೆ 2 ಅಂಕಗಳು ಎಲ್ಲಿ ಹೋಗ್ತವೆ? ಈಗ ಕಠಿಣಕ್ಕೆ ಹೋಗ್ತವೆ. ಈ ರೀತಿ ನೋಡೋದಾದರೆ ಒಟ್ಟು 15 ಅಂಕಗಳು, 100% ಪ್ರಶ್ನೆಗಳು ಎಷ್ಟಾದವು? 14 ಪ್ರಶ್ನೆಗಳು. ಈ 15 ಅಂಕಗಳಲ್ಲಿ ನಾನು ಈ ಬ್ಲೂ ಪ್ರಿಂಟಲ್ಲಿ ಯಾವುದನ್ನು ಪರಿಗಣಿಸಿದ್ದೀನಿ? ಮೌಖಿಕ ಪ್ರಶ್ನೆಗಳನ್ನು ಕೂಡ ನಾನು ಪರಿಗಣಿಸಿದ್ದೀನಿ. 5 ಅಂಕಗಳ ಮೌಖಿಕ ಪ್ರಶ್ನೆಗಳನ್ನು ಕೂಡ ಇಲ್ಲಿ ನಾನು ಪರಿಗಣಿಸಿದ್ದೀನಿ ಸ್ನೇಹಿತರೆ. ಈಗ ನೋಡೋದಾದರೆ ನೋಡಿ, ಫಸ್ಟ್ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸೂಕ್ತ ಆಯ್ಕೆಯನ್ನು ಆರಿಸಿ ಬರೆಯಿರಿ. 3 ಪ್ರಶ್ನೆ 1 ಅಂಕ. 3 ಪ್ರಶ್ನೆಗೆ 1 ಅಂಕ ಆದರೆ ಒಟ್ಟು 3 ಅಂಕಗಳು. ಪ್ರಶ್ನೆ 1, ಕನ್ನಡಮ್ಮನ ಹರಕೆ ಪದ್ಯ ಬರೆದವರು? Kuvempu, Da Ra Bendre, Shivaram Karanth, Putina. ಯಾರು ಅನ್ನೋದನ್ನು ಚೂಸ್ ಮಾಡಿ ಇಲ್ಲಿ ಮಕ್ಕಳು ಬರಿಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋದಾದರೆ, ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು. ಮೂರನೇ ಪ್ರಶ್ನೆ, ಕುವೆಂಪು ಅವರ ಪೂರ್ಣ ಹೆಸರು dash. Puttappa, Venkatappa Puttappa, next Patil Puttappa, next Kuppalli Venkatappa Puttappa. Second main ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಯಂತೆ ಉತ್ತರಿಸು. ನಾಲ್ಕನೇ ಪ್ರಶ್ನೆ, ಪರ ಪದದ ವಿರುದ್ಧಾರ್ಥಕ ಪದ ಬರೆ. ಐದನೇ ಪ್ರಶ್ನೆ, ಕಲಿ ಪದದ ನಾನಾರ್ಥಕ ಪದಗಳನ್ನು ಬರೆ. ಈಗ ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಈ 5 ಪ್ರಶ್ನೆಗಳು 3 ಪ್ರಶ್ನೆಗಳು ಏನಿದಾವಲ್ಲ ಇವು ಯಾವುದಕ್ಕೆ ಸಂಬಂಧಪಟ್ಟಿರುವಂಥದ್ದು? ಈ 3 ಪ್ರಶ್ನೆಗಳು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ಈ 2 ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟಿವೆ? ಸಾಧಾರಣಕ್ಕೆ ಸಂಬಂಧಪಟ್ಟಿವೆ. ಆಯಿತಾ? ಈಗ ಇಲ್ಲಿ ನಮಗೆ 3 ಪ್ರಶ್ನೆ ಹೋಯಿತು, 5 ಉಳೀತು ಅಲ್ವಾ? ಇಲ್ಲಿ 2 ಪ್ರಶ್ನೆ ಹೋಯಿತು, ಈಗ ಎಷ್ಟು ಅಂಕ ಉಳೀತು? 2 ಅಂಕ ಹೋದರೆ ಇಲ್ಲಿ 3 ಅಂಕ ಉಳೀತು, ಇಲ್ಲಿ 5 ಅಂಕ ಉಳೀತು. ನೆಕ್ಸ್ಟ್ ನೋಡೋದಾದರೆ ಕೆಳಗಿನ ಪದಗಳನ್ನು ಕೂಡಿಸಿ ಬರೆ. ಮರೆತೆ ಪ್ಲಸ್ ಆದರೆ ಏನಾಗುತ್ತೆ ಅದನ್ನು ಬರಿಬೇಕಾಗತ್ತೆ. ಕನ್ನಡ ಪ್ಲಸ್ ಅಮ್ಮನ.
ಆಯಿತಾ? ನೆಕ್ಸ್ಟು ನಾಲ್ಕನೇ ಮೇನ್ ನೋಡೋದಾದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸು. ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಪ್ರಶ್ನೆ 9, ಯಾರ ಅಪ್ಪುಗೆ ಬಲು ಸೊಗಸಾಗಿರುತ್ತದೆ? ಪ್ರಶ್ನೆ 10, ಕನ್ನಡದ ಕಂದ ಯಾವುದಕ್ಕಾಗಿ ದುಡಿದು ಮಡಿಯಬೇಕು? ಈಗ ಮೌಖಿಕ ಪ್ರಶ್ನೆಗಳನ್ನ ನೋಡೋದಾದರೆ ಐದನೇ ಮೇನಲ್ಲಿ 1, ಯಾರ ನುಡಿ ಬಾಳಿಗೆ ಶ್ರೇಯಸ್ಸು ಆಗಿರುತ್ತದೆ? ಕನ್ನಡ ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ನೆಕ್ಸ್ಟು, ಕಂದ ಪದದ ಸಮಾನಾರ್ಥಕ ಪದ ಹೇಳಿರಿ. ಅಲ್ಲಿ ಬರೀರಿ ಅಂತ ಇದೆ, ನಾವು ಮೌಖಿಕ ಆಗಿರೋದ್ರಿಂದ ಹೇಳಿರಿ ಅಂತ ಮಾಡಿದ್ದೀನಿ. ನೆಕ್ಸ್ಟ್ ನೋಡೋದಾದರೆ, ಗುರುವಿನೊಳ್ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿ ದುಡಿದು ಮಡಿ ಇಹ ಪರಗೊಳಿಗೆ. ಈ ಸಾಲುಗಳ ಭಾವಾರ್ಥವನ್ನು ನಿಮ್ಮದೇ ಮಾತಿನಲ್ಲಿ ಹೇಳಿರಿ. ಇದು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡೋದಾದರೆ, ಈ ಪ್ರಶ್ನೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಈ ಪ್ರಶ್ನೆ ಅನ್ನೋದು ಕಠಿಣಕ್ಕೆ ಸಂಬಂಧಪಟ್ಟಿದೆ. ಕಂದ ಪದದ ಸಮಾನಾರ್ಥಕ ಪದ ಹೇಳಿರಿ. ಈ ಪ್ರಶ್ನೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸಾಧಾರಣಕ್ಕೆ ಸಂಬಂಧಪಟ್ಟಿದೆ ಸ್ನೇಹಿತರೆ. ನೆಕ್ಸ್ಟು ಇವೆರಡೂ ಕೂಡ ನೋಡೋದಾದರೆ ನಾವು ಇವೆರಡೂ ಪ್ರಶ್ನೆಗಳು ಕೂಡ ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ಈ ಮೂರು ಪ್ರಶ್ನೆಗಳು ಕೂಡ ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ಈ ಎರಡು ಪ್ರಶ್ನೆಗಳು ಸಾಧಾರಣಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ಹಾಗಾದರೆ ಇಲ್ಲಿ ನೋಡಿ, ನಮಗೆ ಕಠಿಣದಲ್ಲಿ 2 ಅಂಕಕ್ಕೆ ಒಂದು ಪ್ರಶ್ನೆ ಆಯಿತು, ಕ್ಲಿಯರ್ ಆಯ್ತಲ್ವಾ? 2 ಅಂಕದ ಒಂದು ಪ್ರಶ್ನೆ. ಸಾಧಾರಣದಲ್ಲಿ 1 ಅಂಕದ್ದು ಒಂದು ಪ್ರಶ್ನೆ, 2, 3, 4, 5 ಪ್ರಶ್ನೆ. ಇಲ್ಲೂ ಕೂಡ ನೋಡಿ 5 ಪ್ರಶ್ನೆ 5 ಅಂಕ ಅಲ್ವಾ? 5 ಪ್ರಶ್ನೆ 5 ಅಂಕ, ಸರಿನಾ? ಈಗ ಸುಲಭ ನೋಡೋದಾದರೆ 3 ಪ್ರಶ್ನೆ ಇಲ್ಲಾಯಿತು, ನೆಕ್ಸ್ಟು ಇಲ್ಲಿ 3 ಆಯಿತು, 6, ನೆಕ್ಸ್ಟು ಇಲ್ಲಿ ಅಲ್ವಾ ಕಠಿಣ. ಇಲ್ಲಿ 3, ಅಲ್ಲಿ 3, ಇಲ್ಲೆರಡು ಸುಲಭ, 6, 7, 8, ಇಲ್ಲೊಂದು ಕಠಿಣ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಕನ್ನಡಮ್ಮನ ಹರಕೆ ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ.